Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ ಫ್ರೆಂಡ್ಸ್? ನಾನು ಸೂಪರ್ ಡೂಪರ್ ಆಗಿ ಮಧ್ಯಾಹ್ನ ಮೇಲೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಇವತ್ತು ಸೋಮವಾರ ಫ್ರೆಂಡ್ಸ್, ಪೂಜೆ ದಿನ ಆಗಿರೋದ್ರಿಂದ ಮನೆ ಬಾಗಿಲೆಲ್ಲ ಆಲ್ರೆಡಿ ಕ್ಲೀನ್ ಮಾಡ್ಬಿಟ್ಟಿದ್ದೀನಿ. ಈಗ ಒಂದೇ ಕೆಲಸ ಇರೋದು, ಬಾಗಿಲಿಗೆ ನೀರು ಹಾಕ್ಬಿಟ್ಟು ಒಂದೊಳ್ಳೆ rangoli ಹಾಕ್ಬೇಕು. ಅದಕ್ಕೂ ಮುಂಚೆ ಇವತ್ತು haircare ಡೇ ಫ್ರೆಂಡ್ಸ್, ಅದಕ್ಕೆ ಈ ಥರ ಮುಳ್ಳಂದಿ ಥರ ಬಿಟ್ಕೊಂಡಿದ್ದೀನಿ, ತಲೆನೇ ಬಾಚ್ತೀರ ಬೆಳಗ್ಗೆಯಿಂದ. ಈಗ ನನ್ನ ತಲೆ ಸರಿ ಹೋಗ್ಬೇಕಂದ್ರೆ ಇದಕ್ಕೊಂದು ಬೆಸ್ಟ್ hairpack ಹಾಕ್ಬೇಕು ಫ್ರೆಂಡ್ಸ್. hairpack ಹಾಕ್ಬೇಕು ಅಂದರೆ ನಾವು ಪೊದೆ ಒಳಗಡೆ ಹೋಗಿ ಹುಡುಕ್ಬೇಕಾಗ್ತಿದೆ ನಮ್ಮ hairpack ಬೇಕಾಗಿರುವಂಥ ಪದಾರ್ಥಗಳನ್ನು. ಪಾಪ ಫ್ರೆಂಡ್ಸ್, ಶಿವ ಭಾನುವಾರದಿಂದ ಹಂಗೆ ಸಪ್ಪಗೆ ಮನಿಕೊಂಡೈತೆ, ಹುಷಾರಿಲ್ಲ. ಹುಷಾರಿಲ್ಲ ಅಂದರೆ ಮೈಕೈ ನೋವು ಅಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ಈ ಶಿವಾಗೆ ಇಂಥ ಪರಿಸ್ಥಿತಿ ಬರೋಕ್ಕೆ ಒಂದು ರೀತಿ ನಾನೇ ಕಾರಣ. ಏನಂದರೆ ಫ್ರೆಂಡ್ಸ್, ನಾನು ಕೆಲಸ ಮಾಡಬೇಕಾದ್ರೆ ಎಷ್ಟು 5-7 ವರ್ಷ ನಾನು ನನ್ನ ಕೈಲೇ ಮೈಕೈ ನೋವು, ನನಗೆ ಕೆಲಸ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಅಳ್ತಾ ಇದ್ರು ನಾಟಕ ಆಡಬೇಡ, ಇಲ್ಲೇನು ಕೆಲಸ ಐತೆ ಹಂಗೆ ಹಿಂಗೆ ಅವಾಜ್ ಹಾಕೋದು ಹಾಕೋದು ಎದುರಿಸಿ ಎದುರಿಸಿ ಕೆಲಸ ಮಾಡ್ತೈತೆ ನನಗೆ. ನಾಟಕ ಆಡಬೇಡ, ಎಲ್ಲ ನಾಟಕ ನಾಟಕ ಅಂತ. ಆಮೇಲೆ ನಾನು ಅಲ್ಲಿ ನನಗೆ ಜಾಸ್ತಿ ಬೇಜಾರಾಯಿತು ಫ್ರೆಂಡ್ಸ್ ಮನಸ್ಸಿಗೆ. ಅದಕ್ಕೆ ನಾನು ಸ್ಟ್ರಾಂಗಲ್ಲಿ ದೇವ್ರ ಹತ್ರ ಬೇಡ್ಕೊಂಡೆ, ದೇವರೇ ನನ್ನ ಪರಿಸ್ಥಿತಿ ನನ್ನ ಗಂಡನಿಗೂ ಕೊಡಪ್ಪ ಅಂತ.
ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ.
ಯಾವ ದೇವ್ರ ತಥಾಸ್ತು ಅಂತ ಗೊತ್ತಿಲ್ಲ ಫ್ರೆಂಡ್ಸ್. ಇವಾಗ ಅಳೋ ಥರ ಮುಖ ಮಾಡ್ಕೊಬತ್ತೈತೆ, ಹೆಂಗೆ ಮಾಡ್ತಿದ್ದೆ ನೀನು ಕೆಲಸನ, ನನ್ಗಾಗ್ತಾ ಇಲ್ಲ ಅಂತ. ಅಂದರೆ ಫ್ರೆಂಡ್ಸ್, ಗಂಡು ಮಕ್ಕಳಿಗೆ ಚಿಕ್ಕ ವಯಸ್ಸಿಂದನೇ ಸ್ವಲ್ಪ ನಮಗೆ ಮೈಕೈ ಬಗ್ಸಿ ಕೆಲಸ ಮಾಡಿಸೋದು ಅಭ್ಯಾಸ ಮಾಡಿಸ್ಬೇಕು. ಆವಾಗ ಅವ್ರಿಗೆ ಬಾಡಿ ಸೆಟ್ ಆಗ್ತೈತೆ. ಶಿವ ದುಡಿಯೋಕೆ ಸ್ಟಾರ್ಟ್ ಮಾಡಿದ್ದು, ಅಪ್ಪೋ ಹೊಳಿಲು ಹಾವು ಅಂದ್ಕೊಂಡು ಒಂದು ಸೆಕೆಂಡ್ ಹಾರ್ಟ್ ಬೀಟೆ ನಿಂತೋಗಿತ್ತು. ಅದ್ರ ಬಾಲ ಅವು ಥರ ಕಾಣಿಸ್ಬಿಡ್ತು ಫ್ರೆಂಡ್ಸ್. ಹಾಂ, ಎಲ್ಲಿದೆ ಫ್ರೆಂಡ್ಸ್? ಹಾಂ, ಗಂಡ್ಮಕ್ಳು ಚೆನ್ನಾಗಿ ಕೆಲಸ ಮಾಡಬೇಕು, ಮಾಡಿಸ್ಬೇಕು. ಅವರವ್ವ ಮಾಡಿಸಿಲ್ಲ ಏನೂ ಇಲ್ಲ, ಏನೋ ದೊಡ್ಡ ಹೀರೋ ಥರ ಸಾಕಿರೋದು. ಎಲ್ಲ ಮಕ್ಳಿಗೂ ಅವ್ರ ಎಲ್ಲ ತಂದೆ ತಾಯಿಗೂ ಅವ್ರ ಮಕ್ಳು ಹೀರೋನೇ. ಅಭ್ಯಾಸ ಮಾಡಿಸ್ಬೇಕು. ಅವ್ರು ಹೆಂಗಂದ್ರೆ ಹಂಗೆ ಬೆಳೆಸ್ಬಿಡ್ತಾರೆ ಮಕ್ಕಳನ್ನ. ಕೆಲವರು ಅತಿ ಮುದ್ದು ಅತಿ ಪ್ರೀತಿ ಮಾಡಿ ಅದು ಎಫೆಕ್ಟು ಕಟ್ಕೊಂಡಿರೋ ಹೆಂಡ್ತಿರ್ಗೆ ಆಗ್ತೈತೆ ಫ್ರೆಂಡ್ಸ್. ನಿಜ. ಇವಾಗ ಏನೇ ಕೆಲಸ ಮಾಡಂದ್ರೂ ಮಾಡಲ್ಲ ಫ್ರೆಂಡ್ಸ್. ಇಲ್ಲ ನನಗೆ ಇದೇ ಮಾಡಬೇಕು, ನಾನು ಅದು ಮಾಡಿಲ್ಲ, ನಮ್ಗೆ ಅಭ್ಯಾಸ ಇಲ್ಲ, ನಾನು ಚಿಕ್ಕ ವಯಸ್ಸಿಂದ ಮಾಡಿಲ್ಲ, ಹಿಂಗೆ ಡೈಲಾಗ್ ಕೂಡ ಹೇಳ್ತಿದ್ದೆ. ಪಾತ್ರೆ ತೊಳಿಪಿ ಒಂದು ಸ್ವಲ್ಪ ಹುಷಾರು, ನಾನು ಮಾಡಿಲ್ಲ, ನಮ್ಗೆ ಅಭ್ಯಾಸ ಇಲ್ಲ, ನಮ್ಗೆ ಚಿಕ್ಕ ವಯಸ್ಸಿಂದ ಮಾಡಿಸಿಲ್ಲ, ಒಂದು ಸ್ವಲ್ಪ ತಲೆನೋವು ಸ್ವಲ್ಪ ಮಸಾಜ್ ಮಾಡಪ್ಪಿ, ನಾನೇನು ಹೆಂಗ್ಸೆ, ಹಿಂಗೆಲ್ಲ ಡೈಲಾಗ್ಗಳು. ಅದಕ್ಕೆ ಗಂಡು ಮಕ್ಳು ಹುಟ್ಟಿರೋ ಮಕ್ಕಳು ತಾಯಂದರು ಸ್ವಲ್ಪ ಕೆಲಸ ಮಾಡಿಸ್ರಿ ಫ್ರೆಂಡ್ಸು ನಿಮ್ಮ ಮಕ್ಕಳ ಕೈಲಿ. ಸ್ವಲ್ಪ ಎಲ್ಲ ಕೆಲಸದಲ್ಲೂ ಗಂಡು ಮಕ್ಕಳ ಜೊತೆ ಕರ್ಕೊಂಡು ಅದು ಮಾಡಿರಿ ಇದು ಮಾಡಿರಿ ಅಂತ ಮಾಡಿಸ್ತಾರೋ, ಅವರು ಮದುವೆ ಆದಮೇಲೆ ಆ ಕೆಲಸನ ಹೆಂಡ್ತಿರ್ಗೆ ಅರ್ಥ ಮಾಡ್ಕೊಂಡು ಮಾಡ್ತಾರೆ. ಓ, ಮನೆ ಕೆಲಸ ಕಷ್ಟ ಐತೆ, ಸ್ವಲ್ಪ ನಮ್ಮ ಹೆಂಡ್ತಿಗೆ ಸಪೋರ್ಟ್ ಮಾಡೋಣ ಅಂತ ಅವ್ರು ಮಾಡ್ತಾರೆ. ಯಾರು ಹಿಂಗೆ ಬೆಳೆಸಿರ್ತಾರೋ ಶಿವ ಅವ್ರ ಅಮ್ಮ ಥರ, ಇವ್ರು ಜಂಬ ಮಾಡ್ತಾಯಿರ್ತಾರೆ. ಎಲ್ಲಿಂದ ಸ್ಟಾರ್ಟ್ ಆಗಿತ್ತು ಫ್ರೆಂಡ್ಸ್? ನಾನು ನನ್ನ ಶಾಪ ಶಿವಾಗೆ ತಟ್ಟೈತೆ, ಅಲ್ಲಿಂದ ಸ್ಟಾರ್ಟಾಗಿ ಇಲ್ಲಿಗೆ ಬಂದು ಎಂಡಾಯ್ತು ಫ್ರೆಂಡ್ಸ್ ನನ್ನ ಮಾತುಕತೆ. ಮೈಕೈ ನೋವಿಗೆ ಒದ್ದಾಡ್ತೈತೆ ಒದ್ದಾಡ್ತೈತೆ. ಆಮೇಲೆ ಆಸ್ಪತ್ರೆಗೆ ರಾತ್ರಿ ಕರ್ಕೊಂಡೋಗ್ಬಿಟ್ಟು ಬಂದು ಮಾತ್ರೆ ಎಲ್ಲ ತಿನ್ನಿಸಿ ಮಲಗಿಸಿ ಈಗ ಮಧ್ಯಾಹ್ನ ತನಕ ರೆಸ್ಟ್ ಮಾಡಿಬಿಟ್ಟು ಈಗ ಕೆಲ್ಸಕ್ಕೆ ಹೋಯ್ತು ಫ್ರೆಂಡ್ಸ್. ಈಗ ಪರವಾಗಿಲ್ಲ ಅಂತ ಅಂದ್ಬಿಟ್ಟು ನಾನು ಎಲ್ಲಿಗೆ ಬಂದೆ? ಹಾಂ, ಬೆಟ್ಟದ ಕಿತ್ಕೊಳಕ್ಕೆ ಬಂದೆ. ಮಾತಿದ್ಬಿಟ್ರೆ ಸಾಕು ಫ್ರೆಂಡ್ಸ್, ಮಾತಾಡ್ಕೊಂಡು ಹೋಗ್ತಾ ಇರ್ತೀನಿ. ಅಡ್ರೆಸ್ಸು ಏನು ಬೇಡ, ಹಂಗೆ ಹುಡ್ಕೊಂಡು ಹೋಗ್ತಾ ಇರ್ತೀನಿ, ಊರೇ ಬಿಟ್ಟು ಹೋಗ್ಬಿಡ್ತೀನಿ ಮಾತುಕತೆ ಆಡ್ಕೊಂಡು. ಬೆಟ್ಟದ ಕೈ ಅವೇ ಫ್ರೆಂಡ್ಸ್, ಆದರೆ ಮ್ಯಾಲಕ್ಕೈತೆ. ಇದನ್ನು ನಾನು ಕೀಳೋದು ಹೆಂಗೆ? ಏನೋ ಒಂದು ಸಪೋರ್ಟ್ ಬೇಕು ಫ್ರೆಂಡ್ಸ್ ನಮಗೆ. ಹಾಂ, ಈ ಕಾಯಿಯಿಂದ ಹಾಕ್ತೀನಿ, ಉದುರ್ತೈತೆ ಅವಾಗ. ಒಂದೆರಡೇ ಬೇಕಾಗಿರೋದು ನಮಗೆ. ಅಲ್ಲಿ ಗುಂಪಾಗಿರ್ತೈತಲ್ಲ, ಅಲ್ಲಿ ಹೊಡಿಬೇಕು ಫ್ರೆಂಡ್ಸ್. ಚಿಕ್ಕ ವಯಸ್ಸಲ್ಲಿ ಎಷ್ಟು ಮಾವಿನಕಾಯಿ ಉದುರ್ಸಿಲ್ಲ, ಇದೊಂದು ಲೆಕ್ಕನಾ? ಅದು ಟಚ್ಚು ಆಗಲಿಲ್ವಲ್ಲ. ಅಟ್ಲೀಸ್ಟ್ ಕೆಳಗೆ ಬಿದ್ದಿರೋದಾದರೂ ಆಯ್ಕೋತೀನಿ ಫ್ರೆಂಡ್ಸ್, ಎಲ್ಲಾರ ಬಿದ್ದಿರ. ಹಾಂ, ಇಲ್ಲೊಂದು ಸಿಕ್ತು. ಯಾವಾಗ ಬಿದ್ದೈತೋ ಏನು ಕತೆನೋ. ಒಣಗಿಸ್ಬಿಟ್ಟೆ ಎತ್ಕೋತಾರೆ ಅಂಥದ್ರಲ್ಲಿ. ಯಾವಾಗ ಬಿದ್ದಿರೋದು ಎತ್ಕೊಂಡ್ರೆ ಏನು ಪ್ರಾಬ್ಲಮ್ ಆಗಲ್ಲಲ್ಲ ಫ್ರೆಂಡ್ಸ್. ಇನ್ನೊಂದೇ ಒಂದು ಬೇಕು ಪ್ಲೀಸ್. ಛೇ, ಆಯ್ಕೊಂತೀನೋ ಭಾಳ ಬಂತಲ್ಲ. ಹಾಂ, ಇಲ್ಲೊಂದು ಇಲ್ಲೊಂದು ಇಲ್ಲೂ ಐತೆ. ಓ, ಇಲ್ಲೂ ಐತೆ. ಛೇ, ಇಷ್ಟೊತ್ತು ಕಣ್ಣು ಮೇಲೆ ಇಟ್ಕೊಂಡು ಕೆಳಗೇನೆ ನೋಡಲಿಲ್ಲ, ಇಷ್ಟೊಂದು ಬಿದ್ದೈತೆ. ಶಿವ ಅದಕ್ಕೆ ಆಗಾಗ ಹೇಳೋದು, ನೆಲ ನೋಡು ನೆಲ ನೋಡು ಅಂತ. ಓಕೆ ಫ್ರೆಂಡ್ಸ್, ಹಾಗೆ ನಮಗೊಂದು ಸೌದೆ ಬಿದ್ದೈತೆ ಒಂಬಳೆ ನೀರು ಕಾಯ್ಸೋಕ್ಕೆ, ಅದನ್ನೇ ಎತ್ಕೊಂಡು ಹೋಗ್ತೀನಿ. ಇನ್ನು ಹೋಗ್ತಾ ಹೋಗ್ತಾ ನಮಗೆ ಕೆಲವೊಂದು ಐಟಮ್ಗಳು ಬೇಕು ಫ್ರೆಂಡ್ಸ್, ಕಿತ್ಕೊಂಡು ಹೋಗುವ. ಇಲ್ಲಿ ನಮಗೆ ಕರ್ಬೇವು ಕಿತ್ಕೋಬೇಕು ಫ್ರೆಂಡ್ಸ್, ನೆಕ್ಸ್ಟ್ hairpack ಗೆ. ಕರ್ಬೇವು ಮತ್ತು ಆಮಲ ರೆಡಿ ಆಗೈತೆ. ಇಲ್ಲೊಂದು ದಾಸವಾಳ ಐತೆ, ದಾಸವಾಳ ಮಾತ್ರ ಸಾಲಲ್ಲ ಫ್ರೆಂಡ್ಸ್, ದಾಸವಾಳದ ಎಲ್ಲಿನೂ ಕಿತ್ಕೋತೀನಿ. ಇಲ್ಲಿ hairpack. ಈಗ ನಾನು ಇಲ್ಲಿ ಬಂದಿರೋದು ಬೇವಿನ ಸೊಪ್ಪು ಕಿತ್ಕೊಳ್ಳೋ ಫ್ರೆಂಡ್ಸ್. ಶಿವ ಇಲ್ಲಿ ಪೊದೆ ಒಳಗೆಲ್ಲ ಕೈ ಆಡಿಸಿ ಕಿತ್ಕೋತಿದ್ದೆ, ನನಗೊಂದು ಕಾಣಿಸ್ತಾ ಇಲ್ಲ, ಎಲ್ಲ ಒಣಗೋಗೈತೆ ಫ್ರೆಂಡ್ಸ್. ಅದು ಸೌಂಡ್ ಕೇಳಿಸ್ಕೊಳ್ರಿ, ಕರೆಂಟ್ ಸೌಂಡ್ ಫ್ರೆಂಡ್ಸ್. ಅದು very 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 powerful wire ಇದು. ಇದ್ರ ಕೆಳಗೇನೂ ನಿಂತ್ಕೋಬಾರ್ದು, ವೆರಿ ವೆರಿ ಡೇಂಜರ್. ಆದರೆ ನಾನು ನಿಂತ್ಕೊಂಡಿದ್ದೀನಿ, ನಾನು ಸೂಪರ್ ವುಮೆನ್ ಅಂದ್ಬಿಟ್ಟು.
ಬಾಯಿ ಮುಚ್ಕೊಂಡಿದ್ದೀವಿ, ನಮ್ಮನ್ನ ಕೆಣಗಬೇಡಿ.
ನಮ್ಮ ಐಟಮ್ ಎಲ್ಲ ರೆಡಿ ಆಗೈತೆ ಫ್ರೆಂಡ್ಸ್. ಇವಾಗ ಇದನ್ನೆಲ್ಲ ನೀಟಾಗಿ ತೊಳ್ಕೊಂಡು ನಮ್ಮ hairpack ರೆಡಿ ಮಾಡ್ಕೊಳ್ಳುವ ಫ್ರೆಂಡ್ಸ್. ಇದು ಕಾಶಿ ಸೊಪ್ಪು, ಇಲ್ಲಿ ಎಷ್ಟು ಫ್ರೆಶ್ ಆಗೈತೆ ಗಿಡ, ಇದನ್ನು ತಿಂದರೆ ಒಳ್ಳೇದು. ನಾಳೆ ಮಂಗಳವಾರ ಅಲ್ಲ, ಮೊಟ್ಟೆ ಫ್ರೈಗೆ ಇದನ್ನು ಕಿತ್ಕೊಳ್ತೀನಿ ಫ್ರೆಂಡ್ಸ್, ಹಾಗೆ ಬಿಟ್ಟಿರ್ತೀನಿ. ಹೊಸ್ದಾಗಿ ಪಾಟ್ ಹಾಕಿರ್ತಾರಲ್ಲ ಫ್ರೆಂಡ್ಸ್, ಇದರಲ್ಲಿ ಸೊಪ್ಪುಗಳು ಬೆಳೆದಿರ್ತವೆ ನಮಗೆ. ಹಂಗಾಗಿ ಕಿತ್ಕೊಂಡ್ರೆ ಒನ್ ಟೈಮ್ ಸಾಂಬಾರ್ಗೂ ಆಗ್ತೈತೆ. ಮೊದಲೆಲ್ಲ ಜಾಸ್ತಿ ಕಿತ್ಕೋತಾ ಇದ್ದೆ, ಹಂಗಾಗಿ ಫ್ರೆಶ್ ಆಗಿ ಬೆಳೆದೈತೆ, ಕಿತ್ಕೊಂಡ್ರೆ ಬೆಸ್ಟು ಅನಿಸ್ತೈತೆ ನಮಗೆ. ಸೊಪ್ಪು ಸಾರು ಮಾಡ್ಬೋದು. ಈ ತೋಟದಲ್ಲಿ ಸೊಪ್ಪು ಎಷ್ಟು ಟೇಸ್ಟ್ ಇರ್ತೈತೆ ಗೊತ್ತಾ ಫ್ರೆಂಡ್ಸ್, ಸಕ್ಕ ಟೇಸ್ಟ್ ಇರ್ತೈತೆ. ಮೊದಲೆಲ್ಲ ಜಾಸ್ತಿ ಕಿತ್ಕೋತಾ ಇದ್ದೆ, ಹಳೆ ವಿಡಿಯೋಗಳೆಲ್ಲ ಅಬ್ಸರ್ವ್ ಮಾಡಿದ್ದೀರಾ ಫ್ರೆಂಡ್ಸ್. ನಾನು ಕೆಲಸ ಬಿಟ್ಟಾಗಿಂದ ಕಿತ್ಕೊಳ್ಳಲ್ಲ, ನನಗೂ ಇವಕ್ಕೆ ಸಂಬಂಧ ಇಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ. ಇದ್ರ ಮೂಲೆನಲ್ಲೇ ಎತ್ಕೋಬೇಕು. ಸೊಪ್ಪು ಜೊತೆಗೆ ಒಂದೇ ಒಂದು ಬೇವಿನ ಎಲೆ ಮಿಕ್ಸ್ ಆಗ್ಬಿಡ್ತಂದ್ರು ಸೊಪ್ಪು ಸಾರು ಗೋವಿಂದ ಆಗೋಗ್ತೈತೆ. ಇಲ್ಲೂ ಎಷ್ಟೊಂದು ಕಾಶಿ ಸೊಪ್ಪು ಆಗಿದ್ದಾಗಲಿ ಫ್ರೆಂಡ್ಸ್, ಇವತ್ತೇ ಕಿತ್ಕೊಬಿಡ್ತೀನಿ. ಯಾಕಂದರೆ ಫ್ರೆಂಡ್ಸ್, ನಾನು ಇದನ್ನ ನೋಡ್ಬಿಟ್ಟು ಹೋಗಿರ್ತೀನ ಸೊಪ್ಪು, ಸರಿ ನಾಳೆ ಬರೋಣ ಅಂತ ಬರೋಷ್ಟ್ರಲ್ಲಿ ಕಿತ್ತಾಕ್ಬಿಟ್ಟಿರ್ತಾರೆ ಕಳೆ ಜೊತೆಗೆ, ಅದಕ್ಕೆ ಇವತ್ತೇ ಕಿತ್ಕೊಬಿಡ್ತೀನಿ. ಇಷ್ಟು ದೊಡ್ಡ ಗಿಡದಲ್ಲಿ ಬಿಡಿಸ್ಕೊಂಡ್ರೆ ಒಂದು 4 ಮೊಟ್ಟೆ ಹಾಕ್ಬಿಟ್ಟು ಇದ್ರ ಜೊತೆಗೆ ಫ್ರೈ ಮಾಡಿದ್ರೆ ಸೂಪರ್ ಟೇಸ್ಟಿ ಟೇಸ್ಟಿಯಾಗಿರ್ತೈತೆ. ಇಷ್ಟೊಂದೆಲ್ಲ ಒತ್ಕೊ ಬಂದೆ ಫ್ರೆಂಡ್ಸ್. ಈಗ ಸಖತ್ತಾಗೈತಲ್ಲ ಫ್ರೆಂಡ್ಸ್ ಸೌಂಡು, ಮೈಂಡ್ ರಿಫ್ರೆಶ್ ಆಗಿಬಿಡ್ತೈತೆ. ಎಷ್ಟೇ ಟೆನ್ಷನ್ ಇದ್ರು ಆ ಥರ ಇರ್ತೈತೆ. ಓಕೆ ಫ್ರೆಂಡ್ಸ್, ಈ ಸೊಪ್ಪು ಬಿಡ್ಸ್ಕೊಳೋಕೆ ಮುಂಚೆ hairpack ಹಾಕೋಬಿಡ್ತೀನಿ ನಾನು. ಇದು ಅಲ್ಲಿ ಅಲೋವೆರಾ ಐತಲ್ಲ, ಒಂದು ಕಡ್ಡಿ ಕಿತ್ಕೊಳ್ಳ,
ಇಲ್ಲ, ಕಿತ್ಕೊಳ್ಳಿದೆ.
ಅದು ಇನ್ನೂ ಎಳೆದು ಬಲ್ತಿಲ್ಲ.
ಆಮೇಲೆ ಕಿತ್ಕೋ.
ಆಮೇಲೆ ಈಗ ಹೆಂಗೈತೆ ನಿನ್ನ ಸಿಚುವೇಶನು?
ಸುಮಾರಾಗದೆ.
ಸುಮಾರಾಗಿ. ಫ್ರೆಂಡ್ಸ್, ಈಗ ಇವಿಷ್ಟು ಐಟಮ್ಗಳು ನೀಟಾಗಿ ತೊಳ್ಕೊಂಡಿದ್ದೀನಿ. ಇವನ್ನೆಲ್ಲ ಕಟ್ ಮಾಡಿ ಜಾರ್ಗೆ ಹಾಕೋಬೇಕು. ಇದೆಲ್ಲ ಐಟಮ್ ಜೊತೆಗೆ ಒಂದೇ ಒಂದು ಐಟಮ್ ಮಿಸ್ ಆಗೈತೆ ಫ್ರೆಂಡ್ಸ್, ಅದೇ ಮೆಹಂದಿ ಸೊಪ್ಪು. ಅದು ತಲೆಗೆ ತುಂಬ ಒಳ್ಳೆಯದು, ತಲೆ ಕೂದಲಿಗೆ ಬೆಳೆಯೋಕ್ಕೆ ತಂಪು, ಮತ್ತು ಅದಕ್ಕೆ ಕೂದಲು ಕಲರು ಒಂದು ಸ್ವಲ್ಪ ಚೇಂಜಸ್ ಅನಿಸ್ತೈತೆ. ಅದಕ್ಕೆ ಅಲೋವೆರಾ ಒಂದು ಬರಬೇಕು ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಬೆಳೀತಾ ಇಲ್ಲ, ದೊಡ್ಡದೆಲ್ಲ ಬೆಳೆದಿತ್ತು. ಇದು ಪೇಂಟ್ ಹೊಡೆದ್ರಲ್ಲ ಫ್ರೆಂಡ್ಸ್, ಆ ಟೈಮಲ್ಲಿ ಪೇಂಟೆಲ್ಲ ಉದುರಿ ಅದು ಹಾಳಾಗ್ಬಿಡ್ತು. ಶಿವ ಅವಾಗ ಹೇಳ್ತು, ಕೊಟ್ಟ ಮಾತಕ್ಕೆ ತಪ್ಪೈತೆ. ಅವಾಗೇನಂತಂದರೆ, ಎಲ್ಲರೂ ನಿಂಗೆ ದೊಡ್ಡ ಗಿಡ ಅಲೋವೆರಾ ತಂದ್ಕೊಡ್ತೀನಿ ಹಾಕೋ, ಅದಂಗೆ ಪಕ್ಕ ಪಕ್ಕದಲ್ಲಿ ಬೆಳ್ಕೋತೈತೆ ಅಂದ್ಬಿಟ್ಟು ಮರ್ತೇ ಬಿಡ್ತು. ಒಂದು ವರ್ಷ ಮೇಲೆ ಆಗ್ತಾ ಬಂತು. ಕೊಟ್ಟ ಮಾತಕ್ಕೆ ತಪ್ಪವ್ರನ್ನೇ ಗಂಡ ಅಂತ ಹೆಸರಿಟ್ಟಿರೋದು ಫ್ರೆಂಡ್ಸ್. ಅಲೋವೆರಾ ಕೊಡು.
ಹೊಗ್ಲಿಕ್ಕೆ ಸೊಪ್ಪು ಗಿಡ ಕಿತ್ಕೊಂಡಿದ್ದೆ.
ಹಾಂ, ಹೆಂಗಾದ್ರು ನೀವು ಕಿತ್ತಾಕ್ತೀರ ಕಳೆ ಜೊತೆ ಅಂದ್ಬಿಟ್ಟು. ಇಷ್ಟುದ್ದ ಬೇಕಾಗಿರ್ಲಿಲ್ಲ, ಆದರೂ ಇರಲಿ ಬಿಡು. ಸ್ಕಿನ್ಗೆ ತುಂಬ ಒಳ್ಳೇದು, ಆದರೆ ನನ್ನ ಸ್ಕಿನ್ಗೆ ಸೂಟ್ ಆಗಲ್ಲ. ಇದನ್ನು ಅಲೋವೆರಾ ಜೆಲ್ ಏನಾದರೂ ಹಚ್ಚಿದಂದ್ರೆ ಸಣ್ಣ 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 ಪಿಂಪಲ್ಸು, ಈ ಯೆಲ್ಲೋ ಕಲರ್ದೆಲ್ಲ ಹೋಗಿಸ್ಬಿಟ್ಟು ಹಚ್ಕೊಂಡ್ರು ಅದೇ ಪ್ರಾಬ್ಲಮ್ಮು. ನನಗೂ ಅಲೋವೆರಾಗೆ ಆಗ್ಬರಲ್ಲ ಅಂತ ಅನಿಸ್ತೈತೆ ಫ್ರೆಂಡ್ಸ್. ಅದಕ್ಕೆ ಇದು ಪೂರ್ತಿನೂ ವೈಟ್ ತೆಗೆದು ಪೇಸ್ಟ್ ಮಾಡೇ ಹಾಕ್ಕೋಬೇಕು. ತಲೆಗೆ ಪರವಾಗಿಲ್ಲ, ಹೆಲ್ಪ್ ಆಗ್ತೈತೆ. ಬೆಟ್ಟದ ನೆಲ್ಲಿಕಾಯಿನ ಸಣ್ಣ ಸಣ್ಣದಾಗಿ ತುಂಡಾಗಿ ಕತ್ತರಿಸಿಕೊಂಡು ಜಾರಿನೊಳಗೆ ಹಾಕಿಕೊಳ್ಳಬೇಕು. ಹೋದ ಜನ್ಮದಲ್ಲಿ ಅಪ್ಪಟ ಕನ್ನಡ ಟೀಚರ್ ಆಗಿದೆ ಫ್ರೆಂಡ್ಸ್, ಅದಕ್ಕೆ ಕನ್ನಡ ಪಟ ಪಟ ಅಂತ ಬರ್ತಿದೆ ನನ್ನ ಬಾಯಲ್ಲಿ.
ಕನ್ನಡ ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮಾ.
ಜೆಲ್ ಮಾತ್ರ ವೈಟ್ ಕಲರ್ ತೆಗೆದಾಕೋಬೇಕು, ಕೈಗೆ ಸಿಕ್ಕಲ್ಲ ಅಂತಿತ್ತಲ್ಲ. ಇಲ್ಲಿ ಫ್ರೆಂಡ್ಸ್ ಅಲೋವೆರಾ ಕಟ್ ಮಾಡ್ಕೊಂಡೆ. ಈಗ ಇನ್ನೊಂದ್ಸಲ ಹೇಳ್ತೀನಿ ಫ್ರೆಂಡ್ಸ್ ಏನೇನು ಹಾಕ್ಕೊಂಡಿದ್ದೀನಿ ಅಂತ. ಬೇವಿನ ಸೊಪ್ಪು, ಕರಿಬೇವು, ದಾಸವಾಳ ಹೂವು, ದಾಸವಾಳ ಎಲೆ, ಅಲೋವೆರಾ, ಬೆಟ್ಟದ ನಲ್ಲಿಕಾಯಿ, ಇವು 6 ಐಟಮ್ ಹಾಕಿ ಸ್ವಲ್ಪ ನೀರು ಹಾಕಿ ಇದನ್ನು ಕ್ಲೀನ್ ಪೇಸ್ಟ್ ಮಾಡ್ಕೊಬರ್ತೀನಿ ಫ್ರೆಂಡ್ಸ್. ಫುಲ್ ಪೇಸ್ಟ್ ಮಾಡ್ಕೊಂಡು ಈಗ ಹಾಕೋಬೇಕು ಫ್ರೆಂಡ್ಸ್. ಎಷ್ಟೊಂದಾಗೈತೆ, ಲಾಂಗ್ ಹೇರ್ಗೆ ಅಪ್ಲೈ ಮಾಡ್ಕೋಬೋದು ಫ್ರೆಂಡ್ಸ್. ಇಷ್ಟು ನಾನು ರುಬ್ಕೊಬಿಟ್ಟಿದ್ದೀನಿ, ಪರವಾಗಿಲ್ಲ, ತಲೆಯಲ್ಲಿ ಅಡ್ಜಸ್ಟ್ ಮಾಡುವ. ಸ್ಪಾಂಜಿ ಸ್ಪಾಂಜಿ ಕ್ಲಿಪ್ಪು ಫ್ರೆಂಡ್ಸ್, ಸಖತ್ತಾಗೈತಲ್ಲ. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ಡೇ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಹಿಂದಿನ ವಿಡಿಯೋಸ್ ಎಲ್ಲ ನೋಡಿ ಲೈಕ್ ಮಾಡಿ. ಡೈಲಿ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ thank you so much friends. ನಿಮ್ಮ ಸಪೋರ್ಟ್ ಹಿಂಗೆ ಇರಲಿ.
ಟಾಮನ್ ಯಾವಾಗಲೇ ನೋಡಿದ್ರು ನನ್ಗೆ ಹೊಟ್ಟೆ ಕಿಚ್ಚಾಗ್ತಾ ಇರ್ತಿದೆ ಫ್ರೆಂಡ್ಸ್. ನೆಕ್ಸ್ಟ್ ಜನ್ಮದಲ್ಲಿ ಅವನ ಥರನೇ ನಾನು ಹುಟ್ಟಬೇಕು ಅಂತ ನಾನು ದೇವರಲ್ಲಿ ಕೇಳ್ಕೊಂಡು ಕಾಶಿ ಸೊಪ್ಪು ಬಿಡ್ಸೋಕೆ ಹೋದೆ ಫ್ರೆಂಡ್ಸ್. ಈ ಸೊಪ್ಪು ಹೆಂಗಂದ್ರೆ ಫ್ರೆಂಡ್ಸ್, ಇದು ಕಿತ್ಕೊಂಡು ಒಂದು 10, 15, 20 ನಿಮಿಷದ ಒಳಗಡೆ ಬಿಡಿಸಿಟ್ಬಿಡ್ಬೇಕು, ಇಲ್ಲಾಂದ್ರೆ ತಕ್ಷಣ ಬಾಡೋಕ್ಬಿಡ್ತೈತೆ. ಬಿಡಿಸಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಫ್ರೆಶ್ ಆಗಿರ್ತೈತೆ. ಅದಕ್ಕೆ ಹಿಂದೆನೇ ಬಿಡಿಸ್ಕೊಳ್ತಾ ಇದ್ದೀನಿ. ಇದನ್ನ ಜಾಸ್ತಿ ಬಾಣಂತಿಯರಿಗೆ ಕೊಡೋದು ನೋಡಿದ್ದೀನಿ ಫ್ರೆಂಡ್ಸ್. ನಮ್ಮ ಕಡೆ ಏನು ಕೊಡ್ತಾರಂತ ಇನ್ನೂ ಗೊತ್ತಿಲ್ಲ, ಅದ್ರ ಕಾರಣ ಸ್ವಲ್ಪ ಕಹಿ ಇರ್ತೈತೆ, ಗೊತ್ತಿಲ್ಲದೆ ಇರೋರ್ಗೆ ಹೇಳ್ತಾ ಇದ್ದೀನಿ. ಮತ್ತು ಇದರಲ್ಲಿ ಹಣ್ಣು ಬಿಡ್ತೈತೆ ಫ್ರೆಂಡ್ಸ್, ಕಾಯಿ ಬಿಡ್ತೈತೆ, ಅದು ಕಪ್ಪು ಕಲರ್ ಹಣ್ಣಾಗ್ತೈತೆ. ಅದನ್ನು ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಅದೇನೋ ಗೊತ್ತಿಲ್ಲ, ಚಿಕ್ಕ ವಯಸ್ಸಿಂದ ಹಣ್ಣು ಇಷ್ಟಪಡಲ್ಲ ನಾನು, ಈ ಸೊಪ್ಪು ಮಾತ್ರ ಇಷ್ಟಪಟ್ಟು ತಿಂತೀನಿ, ಆರೋಗ್ಯಕ್ಕೆ ತುಂಬ ಒಳ್ಳೇದು ಅಂದ್ಬಿಟ್ಟು. ಎಲ್ಲ ಬಿಡಿಸ್ಬಿಟ್ಟು ಕವರಲ್ಲಿ ಪ್ಯಾಕ್ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟೆ. ಅಷ್ಟರಲ್ಲಿ ಬಾಗಿಲೆಲ್ಲ ಒಂದು ಸ್ವಲ್ಪ ನೀರು ಹಾಕಿದ್ದೆ, ಸ್ವಲ್ಪ ಒಣಗಿತ್ತು. rangoli ಹಾಕೊಳ್ಳೋಣ ಅಂತ ಬಂದೆ. ಇದು 13 ಚುಕ್ಕಿ ಇಕ್ಕೊಂಡ ಫ್ರೆಂಡ್ಸ್ ಫಸ್ಟು, ಆಮೇಲೆ ಮಧ್ಯಕ್ಕೆ ಒಂದು ಚುಕ್ಕಿ ಕಮ್ಮಿ ಮಾಡಿ ಇಟ್ಕೊಂಡ. ಆಮೇಲೆ rangoli ಬುಕ್ಕಲ್ಲಿ ಬರ್ಕೊಂಡಿದ್ದೆ ಫ್ರೆಂಡ್ಸ್, ಈ rangoliನ ಚುಕ್ಕಿ ಇಡೋದೇ ತಪ್ಪು, ರಾಂಗ್ ರಾಂಗಾಗಿ ಇಡ್ತಾ ಇದ್ದೀನಿ ಅಂದ್ಬಿಟ್ಟು ಮತ್ತೆ ಕಲೆಕ್ಷನ್ ಮಾಡಿಕೊಂಡು ಎರಡೆರಡು ಲೈನ್ ಇಟ್ಕೊಂಡು ಕಮ್ಮಿ ಮಾಡ್ಕೊಬರೋದು ಫ್ರೆಂಡ್ಸ್. ಚುಕ್ಕಿ ಇಡೋದು ಹೇಳಕ್ಕೆ ಬರ್ತಾ ಇಲ್ಲ, ಆದರೂ rangoli ಹಾಕ್ತಾ ಇದ್ದೀನಿ ನಾನು. ಇದು ಫಸ್ಟ್ ಟೈಮ್ ಆಗ್ತಾ ಇರೋದಲ್ಲ ಫ್ರೆಂಡ್ಸ್, ಅದಕ್ಕೆ ನನಗೆ ಹೇಳಕ್ಕೆ ಬರ್ತಾ ಇಲ್ಲ, ಅದಕ್ಕೆ ಬುಕ್ಕಲ್ಲಿ ನೋಡ್ಕೊಂಡು ಹಾಕ್ತಾ ಇದ್ದೀನಿ. ನಾನು ಯಾವುದೇ rangoliನ ಒಂದ್ಸಲ ನೋಡಿಬಿಟ್ರೆ ಮತ್ತೆ ಬುಕ್ಕಲ್ಲಿ ನೋಡ್ಕೊಂಡು ಹಾಕಲ್ಲ. ಇದು ಸ್ವಲ್ಪ ಕನ್ಫ್ಯೂಸ್ ಆಗೋಯ್ತು ನನಗೆ, ಉಲ್ಟಾ ಪಲ್ಟಾ ಆಯಿತು, ಅದಕ್ಕೆ ನೋಡ್ಕೊಂಡು ಹಾಕ್ತಾ ಇದ್ದೀನಿ. ಇನ್ನೊಂದ್ಸಲ ಹಾಕ್ಬೇಕಾದ್ರೆ ನೋಡ್ತೀರಾ ಹಾಕಬೇಕು, ಆ ಥರ ಪ್ರಾಕ್ಟೀಸ್ ಮಾಡ್ಕೋಬೇಕು. ಸಖತ್ ಇಷ್ಟ ಆಯಿತು ಈ rangoli ಹಾಕುವಾಗ ನನಗೆ. ಎರಡು ಕಡೆ ಡಿಸೈನ್ ಬರ್ಕೊಂಡ ಫ್ರೆಂಡ್ಸ್, ಮತ್ತೆ ಈ ಕಡೆ ಈ ಕಡೆ ಮೂಲೆನೆಲ್ಲಿತ್ತಲ್ಲ ಅಲ್ಲಿ ಆ ಡಿಸೈನ್ ಬರಲ್ಲ, ಬೇರೆನೇ ಡಿಸೈನ್ ಬರ್ತೈತೆ. ಯಾಕಂದ್ರೆ ಅಲ್ಲಿ ಕಮ್ಮಿ ಚುಕ್ಕಿ ಬಂದೈತಲ್ಲ, ಇದೊಂಥರ ವಿಚಿತ್ರ ಸುತ್ತು ಸುತ್ತು rangoli ಫ್ರೆಂಡ್ಸ್. ಮಧ್ಯದಲ್ಲಿ ಈ ಥರ ಸುತ್ತಿ ಸುತ್ತಿ ಹಾಕೊಂಡು ಹೋಗೋದು, ಇದು ಮಾತ್ರ ಈಸಿ ಇತ್ತು. ಮಿಕ್ಕಿರೋ ಲೈನ್ಗಳನ್ನ ಕೂಡಿಸ್ಕೊಂಡು ಹೋಗೋದು ಅಷ್ಟೇನೇನೆ. ಆಮೇಲೆ ಈ ಕಡೆಯಿಂದ ಉಲ್ಟಾ ಮಾಡಿ ಇದನ್ನು ಕ್ರಾಸ್ ಮಾಡಿಕೊಂಡು ಅಲ್ಲಿ ಲೈನು ಬಿಟ್ಬಿಡ್ಬೇಕು, ಜಾಯಿಂಟ್ ಮಾಡೋಕೆ ಹೋಗ್ಬಾರ್ದು, ಯಾಕಂದರೆ ಈ ತುದಿಯಿಂದ ಹಾಕೋಬೇಕಲ್ಲ ನಾವು, ಅದಕ್ಕೋಸ್ಕರ ಬಾಗಿಲು ಸಾರಿಸ್ಬಿಟ್ಟು ಹಾಕ್ಬೇಕಾಯ್ತು ಫ್ರೆಂಡ್ಸ್. ಅವಾಗಿನ್ನೂ ನೋಡೋಕ್ಕೆ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣೋದು. ಯಾವುದೇ ಥರ rangoli ಹಾಕ್ಲಿ ಫ್ರೆಂಡ್ಸ್ ನಾವು, ಆದರೆ ಬಾಗಿಲಲ್ಲಿ ಜಾಸ್ತಿ ಲಕ್ಷಣವಾಗಿ ಕಾಣಿಸೋದಂದ್ರೆ ಈ ಥರ ಸುತ್ತ rangoliಗಳೇ. ಅದಕ್ಕೆ ನನಗೆ ಜಾಸ್ತಿ ಇಷ್ಟ ಆಗ್ತೈತೆ, ಜಾಸ್ತಿ ಒಗ್ಗರಣೆ ಹಾಕ್ತಾ ಇರ್ತೀನಿ. ಮತ್ತು ನನಗೆ ಹೊಸ ಹೊಸ rangoliನೂ ಕಲ್ತಂಗೂ ಆಗ್ತಿದೆ ಅಂತ ಅಂದ್ಬಿಟ್ಟು ಆ ಕಡೆ ಈ ಕಡೆ ಮಿಕ್ಕಿರೋ ಚುಕ್ಕಿನಲ್ಲಿ ಈ ಥರ ಬಾಕ್ಸ್ ಥರ ಹಾಕೊಂಡು ಅಲ್ಲಿ ಸುತ್ತಿ ಸುತ್ತಿ ಬರಬೇಕು. ಸುತ್ಕೊಂಡು ಹೋಗ್ತಾ ಇರೋದೇ ಮಿಕ್ಕಿರೋ ಲೈನ್ಗಳನ್ನೆಲ್ಲ ಜಾಯಿಂಟ್ ಮಾಡಿಕೊಂಡು ಮತ್ತೆ ಆ ಕಡೆ ಈ ಕಡೆ ಲೈನ್ ಹಾಕ್ಬಿಟ್ಬಿಟ್ಟಿದ್ವಲ್ಲ, ಆ ಲೈನ್ಗಳನ್ನ ಜಾಯಿಂಟ್ ಮಾಡ್ಕೊಳ್ಳೋದು. ಈ ಕಡೆನೂ ಸೇಮ್ ಟು ಸೇಮ್ ಅದೇ ಥರ ಮಾಡ್ಕೊಳ್ಳೋದು. ಸಖತ್ತಾಗಿ ಕಾಣಿಸ್ತೈತಲ್ಲ. ಇನ್ನೊಂದು ಸ್ವಲ್ಪ ಅಗಲ ಅಗಲ ಚುಕ್ಕಿ ಇಟ್ಬಿಟ್ಟು ದೊಡ್ಡದಾಗಿ ಹಾಕಿದ್ರೆ ಫುಲ್ಲು ಬಾಗಲ್ ತುಂಬ ಅದೇ ಆಗ್ತೈತೆ, ನೋಡೋಕೆ ಚೆನ್ನಾಗಿ ಕಾಣಿಸ್ತೈತೆ. ನನ್ಗೆ ಇಷ್ಟ ಆಯಿತು ಫ್ರೆಂಡ್ಸ್ ತುಂಬಾ. ಇಟ್ಕೆ ಪುಡಿನಲ್ಲೂ ಒಂದು ಸ್ವಲ್ಪ ಎಲ್ಲ ಮಧ್ಯ ಮಧ್ಯದಲ್ಲಿ ಕವರ್ ಮಾಡ್ಕೊಳ್ಳೋಣ, ಸುತ್ತಿ ಸುತ್ತಿ ಹಾಕಿ ಮಧ್ಯದಲ್ಲಿ ಗ್ಯಾಪ್ ಇರೋ ಕಡೆ ಅಂತ ಅಂದ್ಕೊಂಡೆ. ಪೂಜೆಗೆ ಟೈಮ್ ಆಗ್ಬಿಡ್ತಿತ್ತು ಅಂದ್ಬಿಟ್ಟು ಇಷ್ಟಕ್ಕೆ ಮಧ್ಯಕ್ಕೆ ಬಂದ್ಬಿಟ್ಟೆ ಫ್ರೆಂಡ್ಸ್ ನಾನು. ಆಮೇಲೆ ಮಧ್ಯದಲ್ಲಿ ಇರೋ ಚುಕ್ಕಿಗೆ ಎಷ್ಟಾದರೂ ಡಿಸೈನ್ ಮಾಡ್ಕೋಬೋದು ಫ್ರೆಂಡ್ಸ್, ಯಾವ್ದು ನೆನ್ಪು ಬರ್ತಿದೆ ಅದನ್ನೆಲ್ಲ. ಆದರೆ ನಾನು ಒಂದು ಸ್ವಲ್ಪ ಕನ್ಫ್ಯೂಸ್ ಆಗೋ ಥರ ಹಾಕೋತಾ ಇದ್ದೀನಿ, ನನಗೆ ಕನ್ಫ್ಯೂಸ್ ಆಗೋಯ್ತು ಹಾಕ್ಬೇಕಾದ್ರೆ. ಈ ಥರ ಹಾಕ್ಕೊಂಡೆ ಫ್ರೆಂಡ್ಸ್. ಮಧ್ಯದಲ್ಲಿ ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಒಂದು ಹೂವು ಇಟ್ಬಿಟ್ರೆ ನೋಡೋಕೆ ಸೂಪರ್ ಡೂಪರಾಗಿ ಕಾಣಿಸ್ತಾ ಇರ್ತೈತೆ. ಆಮೇಲೆ ತುಳಸಿ ಗಿಡದ ಹತ್ರನೂ ಒಂದು ಪುಟಾಣಿಯಾಗಿ ಒಂದು rangoli ಹಾಕೊಳ್ಳೋಣ ಅಂದ್ಬಿಟ್ಟು ಚುಕ್ಕಿಟ್ಬಿಟ್ಟೆ rangoli ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೂ ನೋಡೋಕೆ ಚೆನ್ನಾಗಿ ಕಾಣಿಸ್ತಿದೆ. ಮತ್ತು ಬಾಗಿಲ್ಗೂ ತುಳಸಿ ಗಿಡಕ್ಕೂ ಎರಡು ನೋಡೋಕ್ಕೆ ಒಂದೇ ಥರ rangoli ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದ್ಬಿಟ್ಟು ಈ ಥರ ಹಾಕ್ಕೊಂಡು ಕವರ್ ಮಾಡ್ಕೊಂಡೆ. ಇದು ನಮ್ಮ ಸೂಪರ್ ಡೂಪರ್ rangoli.
ವಾವ್!
rangoli ಸಖತ್ತಾಗಿ ಕಾಣಿಸ್ತಿತ್ತಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್ ಯಾರಾದರೂ ಬೆವರು ಸುರಿಸಿ ಮನೆ ಕೆಲಸ rangoli ಹಾಕ್ತಾರೆ ಫ್ರೆಂಡ್ಸ್. ನಾನು ರಕ್ತ ಸುರಿಸಿ ಕೆಲಸ ಮಾಡಿದ್ದೀನಿ ಫ್ರೆಂಡ್ಸ್. ಶಾಕಾಗಿ ಶೇಕಾಗ್ಬಿಡಿ ಫ್ರೆಂಡ್ಸ್. ಅದು ಕುಂಕುಮ hairpack ಇಂದ ಹಿಂಗಂದು ಹಿಂಗಂದು ಸಡನ್ನಾಗಿ ಯಾರು ನೋಡಿದ್ರೆ ಬ್ಲಡ್ ಅನ್ಕೋತಾರಲ್ಲ, ಛೇ ಇಬ್ಬರು ಎದುರಿಸ್ಬೋದಾಯ್ತು ಗಂಡಂಗೆ. ಓಕೆ ಫ್ರೆಂಡ್ಸ್, ಈಗ ನೀರು ಕದೈತೆ, ನಾನು ಫ್ರೆಶ್ ಆಗಿಬಿಟ್ಟು ಆಮೇಲೆ ಪೂಜೆ ಅಂತ ಸಿಗ್ತೀನಿ. Bye bye friends. ಸೋಮವಾರ ಪೂಜೆನೂ ಮುಗೀತು ಫ್ರೆಂಡ್ಸ್, ಸಮಾಧಾನ ಆಯಿತು. 5:45 ಒಳಗಡೆನೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಸ್ನ್ಯಾಕ್ಸ್ ಮಾಡ್ತೀನಿ, ತಿಂತೀಯಾ? ಅದು ಇನ್ನೂ ಹೆಸ್ರಕ್ಕಿಲ್ಲ, ಮಾಡಿಬಿಟ್ಟು ಹೆಸರಿಡ್ತೀನಿ. ಅದ್ರ ಹೆಸರು ಐತೆ ಫ್ರೆಂಡ್ಸ್, ಮರ್ತೋಗಿದ್ದೀನಿ. ನಾನು ಮಧ್ಯಾಹ್ನ ಊಟನೇ ಮಾಡಲಿಲ್ಲ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಹಸುವಾಗ್ತೈತೆ. ಇದು ಬೆಳಗ್ಗೆ ಆಟ್ ಪಕ್ಷದಲ್ಲೇ ಮುದ್ದೆ ಮಾಡಿ ಇಟ್ಬಿಟ್ಟೆ. ಬೆಳಗ್ಗೆನೆ ಮುದ್ದೆ ಮಾಡ್ಬಿಡ್ತೀನಿ ನಾನು ಪೂಜೆ ಇದ್ದಾಗ. ಇಲ್ಲಿ ಹುಳ್ಳಿಕಾಳು ಹುಳಿ ಸಖತ್ತಾಗಿತ್ತು. ಅದೇನೋ ಗೊತ್ತಿಲ್ಲ ಫ್ರೆಂಡ್ಸ್, ಹುಳಿ ಸಾರು ತಿಂದರೆ ಬೇಗ ಜೀರ್ಣ ಆಗಲ್ಲ ಅಂತ ಅನಿಸ್ತೈತೆ, ಹಸುವೆ ಆಗಲ್ಲ. ಅದಕ್ಕೆ ನಾನು ಇವಾಗ ಒಂದು ರೆಸಿಪಿ ಮಾಡಬೇಕು ಅಂತಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಇಷ್ಟು ಕಡಲೆಪುರಿ ಐತೆ. ಚುರುಮುರಿ ಮಾಮೂಲಿ ಯಾವಾಗಲೂ ಒಂದೇ ಥರ ಮಾಡ್ತಾ ಇರ್ತೀನಲ್ಲ ಫ್ರೆಂಡ್ಸ್, ಅದೇ ಮಾಮೂಲಿ ಅದ. ಅದಕ್ಕೆ ಒಂದು ಸ್ವಲ್ಪ ಒಂದು ಸ್ಪೆಷಲಾಗಿ ಒಂದು ಚುರುಮುರಿ ಐತೆ ಫ್ರೆಂಡ್ಸ್. ಆಗ ನಾವು ಚಿಕ್ಕವ್ರಿರ್ಬೇಕಾದ್ರೆ ಊರ್ ಮೇಲೆ ಮಾರ್ಕೊಂಡು ಬರ್ತಿದ್ರು ಆ ಒಯ್ಯೋರು ಚೀಲದಲ್ಲಿ ಹಾಕೊಂಡು. ಅದನ್ನ ನಾವು ಕಾಯಿನ್ ಕೊಟ್ಬಿಟ್ಟು ಇಸ್ಕೊಂತಿದ್ದೆ 1 ರೂಪಾಯಿ 50 ಪೈಸಾ, ಆ ಥರ ಸಖತ್ತಾಗಿರ್ತಾಯಿತ್ತು ಪುದೀನ ಫ್ಲೇವರಲ್ಲಿ. ಅದೇ ಥರ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಕೊತ್ತಂಬರಿ, ಪುದೀನ, ಹಸಿಮೆಣಸಿನಕಾಯಿ, ನಿಂಬೆಹಣ್ಣು, ಈರುಳ್ಳಿ ಇಷ್ಟು ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ ಕೊತ್ತಂಬರಿ ಸ್ವಲ್ಪ, ಪುದೀನ ಸ್ವಲ್ಪ, ಒಂದು 4-5 ಹಸಿಮೆಣಸಿನ್ಕಾಯಿ, ಅರ್ಧ ಸ್ಪೂನ್ ಜೀರಿಗೆ, ಇವಿಷ್ಟನ್ನು ನೀರು ಹಾಕ್ದಿರಾನೇ ಕ್ಲೀನ್ ಪೇಸ್ಟ್ ಮಾಡ್ಕೊಬರ್ತೀನಿ. ಇಲ್ಲಿ ಫ್ರೆಂಡ್ಸ್ ಇಷ್ಟು ಐಟಮ್ ತೊಗೊಂಡಿದ್ದೀನಿ. ಕಡಲೆಪುರಿ ಇಷ್ಟೈತೆ, ಈಗ ರುಬ್ಬಿಟ್ಕೊಂಡಿರೋ ಪೇಸ್ಟು, ಈರುಳ್ಳಿ, ನಿಂಬೆ ಹೋಳು, ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು. ಈಗ ಇವಿಷ್ಟನ್ನು ಮಿಕ್ಸ್ ಮಾಡೋದು ಫ್ರೆಂಡ್ಸ್. ಇದಕ್ಕೆ ಕ್ಯಾರೆಟ್ ತುರಿ ಮತ್ತು ಟೊಮೊಟೊ ಪೀಸಸ್ಸು ಎಲ್ಲ ಹಾಕೊಂಡ್ರು ಚೆನ್ನಾಗಿರ್ತೈತೆ. ಇದ್ರೆ ಹಾಕ್ಕೊಳ್ತಾ ಇದೆ ಫ್ರೆಂಡ್ಸ್, ಇಲ್ಲ ಅದಕ್ಕೆ ಇಲ್ಲದೆ ಇದ್ದಾಗ ಹಿಂಗೆ ಮಾಡ್ಕೋಬೋದು, ಚೆನ್ನಾಗಿರ್ತೈತೆ. ನಿಂಬೆ ರಸ ಐತಲ್ಲ ಹುಳಿಗೆ, ಟೊಮೊಟೊನೇ ಬೇಕಾಗಿಲ್ಲ. ಅದಕ್ಕೆ ಈ ಥರ ಪ್ಲೈನಾಗಿ ಮಾಡ್ಕೊಂಡ್ರು ಚೆನ್ನಾಗಿರ್ತೈತೆ ಫ್ರೆಂಡ್ಸ್. ಈ ಪೇಸ್ಟ್ ಐತೆ, ಹಂಗೆ ತಿನ್ಬಿಡೋಣ ಅಂತ ಅನ್ನಿಸ್ತೈತೆ.
ಬಕಾಸುರ ವಂಶದವ್ರು ನೀವು.
ಸ್ವಲ್ಪ ಹಾಕೊಂಡು ಮಿಕ್ಸ್ ಮಾಡೋಣ ಫಸ್ಟು. ಕೈಯಲ್ಲಿ ಮಿಕ್ಸ್ ಮಾಡಿದ್ರೇ ಇದು ಕರೆಕ್ಟಾಗಿ ಆಗೋದು. ಆದರೆ ಡಿಸೆನ್ಸಿ ಮೇಂಟೈನಿಂಗ್ ಫ್ರೆಂಡ್ಸ್, ಇದು ಡಿಸೆನ್ಸಿ ಡಿಸೆನ್ಸಿ. ಕೈಯಲ್ಲಿ ಕಲ್ಸೋದೇ ಬೆಸ್ಟ್ ಫ್ರೆಂಡ್ಸ್, ನೀಟಾಗಿ ಕಲ್ಸಾಗ್ತದೆ. ನಿಂಬೆ ರಸ ಮೇಯ್ನ್ ಫ್ರೆಂಡ್ಸ್. ಹುಳಿ ಹುಳಿಯಾಗಿ ಖಾರ ಖಾರವಾಗಿ. ಚಾಟ್ ಮಸಾಲ ಬೇಕಾದ್ರೆ ಹಾಕೋಬೋದು ಫ್ರೆಂಡ್ಸ್, ನನಗೆ ಅದೇನು ಇಷ್ಟ ಇಲ್ಲ. ಪುದೀನ ಫ್ಲೇವರ್, ಕೊತ್ತಂಬರಿ ಬೇರೆ ಫ್ಲೇವರ್ ಇಷ್ಟ ಆಗೋದು. ನೆಕ್ಸ್ಟ್ ಲೆವೆಲ್ ಐತೆ. ಜಾಸ್ತಿ ಚಟ್ನಿ ಮಿಕ್ಸ್ ಮಾಡಿಲ್ಲ ಫ್ರೆಂಡ್ಸ್, ಹೆವಿ ಖಾರ ಆಗ್ಬಿಟ್ರೆ ಹೊಟ್ಟೆ ಉರಿ ಬಂದ್ಬಿಡ್ತೈತೆ ಅಂದ್ಬಿಟ್ಟು. ತಗೊಳಪ್ಪು ಸ್ನ್ಯಾಕ್ಸ್ ಸ್ನ್ಯಾಕ್ಸ್. ಈಗ ಹೆಂಗೈತೆ ಮೈಕೈ ನೋವು?
ಸುಮಾರು.
ಆಮೇಲೆ ಅಡುಗೆ ಮಾಡ್ತೀನಿ, ಬಿಸಿ ಬಿಸಿ ತಿನ್ಬಿಟ್ಟು ಮಾತ್ರ ತಿನ್ಬಿಡು, ಸರಿ ಹೋಗ್ತೈತೆ.
ಹ್ಞೂ.
ಸೂಪರ್ ಅಲ್ಲ? ನನ್ನ ಫೇವ್ರೇಟ್ ಇದು. ನೀನು ತಿನ್ನಂಗಿಲ್ಲ ಟಾಮು, ನಿಂಗೆ ಹಾಲು ತರ್ಬಾ ಇರು ಸಂಜೆ.
ಚುರುಮುರಿ.
ಸೂಪರ್ ಐತಲ್ಲ? ಪಕ್ಕ ನಾಟಿ ಸ್ಟೈಲ್ ಇದೆ ಫ್ರೆಂಡ್ಸ್. ಆದರೆ ಕಡಲೆಪುರಿ ಇದು ಫ್ರೆಂಡ್ಸ್, ಇನ್ನೊಂದು ಥರ ಕಡಲೆಪುರಿ ಬಂದಿತ್ತಲ್ಲ, ಏನಂತ ಗೊತ್ತಿಲ್ಲ. ಆ ಕಡಲೆಪುರಿ ಅದರಲ್ಲೂ ಮಾಡ್ತಾರೆ, ಇದರಲ್ಲೂ ಚೆನ್ನಾಗಿರ್ತದೆ. ಆದರೆ ಇದ್ರಲ್ಲಿ ತಕ್ಷಣ ತಿನ್ಬಿಡ್ಬೇಕು, ಮೆತ್ತಗಾದ್ರೆ ಅಗ್ದೊಗ್ದು ಅಲ್ಲೆಲ್ಲ ನೋವು ಬರ್ತಿದೆ. ನನ್ನ ಫೇವ್ರೇಟು. ನಾವು ಮಾತ್ರ ಈ ಥರ ಮಾಡಿರೋ ಪಾತ್ರೆಲ್ಲೇ ತಿನ್ಬೇಕು ಫ್ರೆಂಡ್ಸ್, ಆವಾಗಲೇ ಟೇಸ್ಟ್ ಜಾಸ್ತಿ. ಬೆಳಗ್ಗೆ ಮಾಡಿದ್ದು ಹುರುಳಿಕಾಳು ಹುಳಿನೇ ಇತ್ತು ಫ್ರೆಂಡ್ಸ್ ಜಾಸ್ತಿ, ಅದಕ್ಕೆ ಅನ್ನ ಮಾಡಿದೆ. ಇವನು 3-4 ದಿನದ್ದು ಚಿಕನ್ ಇಟ್ಟು ಕಲ್ಸಾಕಿದ್ದೀನಿ. ನಾನು ಹ್ಯಾಂಡ್ ಕ್ರಾಫ್ಟ್ ಮಾಡೋಣ ಅಂತ ಇದ್ದೀನಿ ಫ್ರೆಂಡ್ಸ್. ಆದರೆ ಕತ್ರಿಸಿ ದೊಡ್ಡ ಕತ್ರಿನೇ ಕಳ್ದಾಕ್ಬಿಟ್ಟೈತೆ ಶಿವ, ಅದರಿಂದ ಕ್ಯಾನ್ಸಲ್ ಆಯಿತು. ಅದಕ್ಕೆ ನಾಳೆ ಕೇಳ್ತಿದ್ದೀನಿ, ನಾಳೆ ಏನೇ ಆದರೂ ಬೇಕೇ ಬೇಕು ದೊಡ್ಡ ಕತ್ರಿ ಅಂತ. ಮನೇಲಿರೋ ವಸ್ತುನ ಆಚೆ ಹೋಗಿ ಕಳ್ದಾಕೋ ಗಂಡ ಫ್ರೆಂಡ್ಸ್. ಅದಕ್ಕೆ ನಾಳೆ ತೋರಿಸ್ಕೊಂಡು ನಾಳೆಯಿಂದ hand craft friends full. Okay friends, ಈಗ wishing time. Sorry for late wishes friends. ಸ್ವಲ್ಪ ಜನದು ಚಂಪಾ ಸಿಸ್ಟರ್ 16ಕ್ಕೆ sorry for late wishes, happy birthday.
Happy birthday.
Nayaz Pasha ಅವ್ರದ್ದು 15ನೇ ತಾರೀಕು wish happy birthday.
Wish happy birthday.
Hemalatha sister hi.
Hi.
Pavitra ಅವ್ರದ್ದು 14ನೇ ತಾರೀಕು happy birthday.
Happy birthday.
Preetham MD 15ಕ್ಕೆ happy birthday.
Happy birthday.
Deepa sister hi.
Hi.
Navya wish happy birthday.
Wish happy birthday.
Puneeth ಅಣ್ಣ 17ಕ್ಕೆ happy birthday.
Happy birthday.
Bhuvan SK 19ಕ್ಕೆ happy birthday.
Happy birthday.
Kusuma ಅವ್ರದ್ದು happy birthday.
Happy birthday.
ನೇತ್ರ ಅವ್ರದ್ದು 22ಕ್ಕೆ happy birthday.
Happy birthday.
ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಎಂಡರ್ಗೂ ಯಾರೆಲ್ಲ ವಿಡಿಯೋ ನೋಡಿದ್ರೆ thank you so much friends. Bye bye, good night.
Bye, good night.